Welcome to YouTube channel. ಇವತ್ತಿನ ಪ್ರಶ್ನೆಗಳು ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ 1: ಅತ್ಯಂತ ಹೆಚ್ಚಿನ ಕಾಲ ಬದುಕುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಆಮೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮೆ. ಸೆಕೆಂಡ್ ಕ್ವಶನ್, ಯಮರಾಜನ ವಾಹನ ಯಾವುದು? ಎ ಕೋಣ, ಬಿ ಇಲಿ, ಸಿ ಆನೆ, ಡಿ ಹುಲಿ. ಸರಿಯಾದ ಉತ್ತರ ಡಿ ಹುಲಿ. ಸೆಕೆಂಡ್ ಕ್ವಶನ್, ಹಾಲಿವುಡ್ನ ಕಿಂಗ್ ಕಾಂಗ್ ಎಂದು ಹೆಸರು ಪಡೆದಿದ್ದು ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, option B giraffe, option C gorilla, option C ನರಿ. ಸರಿಯಾದ ಉತ್ತರ ಆಪ್ಷನ್ ಡಿ ನರಿ. ಸೆಕೆಂಡ್ ಕ್ವಶನ್, ಅತ್ಯಂತ ಉದ್ದವಾದ ವಿಷಪೂರಿತ ಹಾವು ಯಾವುದು? ಆಪ್ಷನ್ ಎ ಹೆಬ್ಬಾವು, ಆಪ್ಷನ್ ಬಿ ನಾಗರಹಾವು, ಆಪ್ಷನ್ ಸಿ ಕೆರೆಹಾವು, ಆಪ್ಷನ್ ಡಿ ಕಾಳಿಂಗ ಸರ್ಪ. ಸರಿಯಾದ ಉತ್ತರ ಆಪ್ಷನ್ ಬಿ ನಾಗರಹಾವು. ಸೆಕೆಂಡ್ ಕ್ವಶನ್, ಹಾವುಗಳಲ್ಲಿ ಅತ್ಯಂತ ಉದ್ದವಾದ ಹಾವು ಯಾವುದು? ಆಪ್ಷನ್ ಎ ಹೆಬ್ಬಾವು, ಆಪ್ಷನ್ ಬಿ ನಾಗರಹಾವು, ಆಪ್ಷನ್ ಸಿ ಕೆರೆಹಾವು, ಆಪ್ಷನ್ ಡಿ ಕಾಳಿಂಗ ಸರ್ಪ. ಸರಿಯಾದ ಉತ್ತರ ಎ ಹೆಬ್ಬಾವು. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ಆ್ಯಂಡ್ ಶೇರ್ ಮಾಡಿ.